ಯಾರಿಗೆ ಕಷ್ಟ ಇದೆ ಅವ್ರಿಗೆ ಸುಖನೂ ಇದೆ ಅನ್ನೋದನ್ನು ನಾವು ಗಮನಿಸಿರಲ್ಲ. ಯಾರಿಗೆ ಸುಖ ಇದೆ ಅಂತ ನಾವು ಅನ್ಕೊಂಡಿರ್ತೀವಿ, ಅವ್ರಿಗೆ ಕಷ್ಟನೂ ಇರತ್ತೆ ಅಂತ ನಾವು ಗಮನಿಸಿರಲ್ಲ ಅಂತ. ಹಾಗೇನೆ ನಾವು ಹೊಡಿಬಾರ್ದು ಅಂತ ನಾನು ಹೇಳ್ತೀನಿ. ಯಾಕೆ? Not that parents ಹೊಡೆದಾಗ ತುಂಬ ಜೋರಾಗಿ ಹೊಡೆದ್ಬಿಡ್ತಾರೆ, ಮಗುಗೆ ತೊಂದರೆ ಆಗತ್ತೆ ಅಂತ ಅಲ್ಲ, ಆದರೆ ಅದು ಯೂಸ್ಫುಲ್ ಅಲ್ಲ. ನಾನು I always ask them one question, ಯಾಕೆ ಮದುವೆ ಮಾಡ್ಕೋತೀವಿ ನಾವು, ಯಾಕೆ ಮಕ್ಕಳನ್ನ ಪಡ್ಕೋಬೇಕು? These are the two important questions to answer.
How about breakups then, doctor? Breakups handle ಮಾಡೋದು ಕೂಡ ಕಷ್ಟ ಆಗ್ತಾ ಇದೆ.
Breakups handle ಮಾಡೋದು ಕಷ್ಟ ಆಗತ್ತೆ. ಯಾಕೆ? ಶಾರ್ಟ್ ಇಂಟೆನ್ಸ್ Relationships ಏನು ಅದು ಅಲ್ಲಿ ಆದಾಗ ಆ ಥರ ಬ್ರೇಕಪ್ಸನ್ನು ಹ್ಯಾಂಡಲ್ ಮಾಡೋದು ಕೂಡ it will lead to suicides ಅಥವಾ ಡೆತ್ ವಿಶಸ್, ಈ ಥರದ್ದೆಲ್ಲಕ್ಕೂ. ನಮ್ಮ ಜೀವನ ನಮ್ಮದು, ನಮ್ಗಿಂತ ಚೆನ್ನಾಗಿ ಮಾಡಿದವರು ಇದ್ದೇ ಇರ್ತಾರೆ, ನಮ್ಗಿಂತ ಕಡಿಮೆ ಮಾಡೋರು ಇದ್ದೇ ಇರ್ತಾರೆ. ನಮ್ಮ ಲೈಫ್ ವಿಷನನ್ನು ನಾವು ಸ್ವಲ್ಪ ಬದಲು ಮಾಡ್ಕೋಬೇಕು. ಯಾಕಂದರೆ ನಮಗೇನಾಗುತ್ತೆ, ನಮಗೆ ಯಾವಾಗಲೂ ಮತ್ತೊಬ್ಬರನ್ನ ಕ್ರಿಟಿಸೈಸ್ ಮಾಡೋದು, ಮತ್ತೊಬ್ಬರು ನಮ್ಮ ಬಗ್ಗೆ ಬೇಕು ಅಂತ ಮಾಡ್ತಾರೆ ಅಂತ ನಾವು ನೋಡೋದು, ಬೇರೆಯವ್ರನ್ನ ಅಪ್ರಿಷಿಯೇಟ್ ಮಾಡೋದನ್ನು ನಾವು ಕಲಿದೇ ಇರೋದು. ಇವಾಗ ನಾನು ಯಾರನ್ನಾರು ನೋಡಿದೆ, ನನ್ನ ಫ್ರೆಂಡ್ ಸಿಕ್ಕಿದ್ರು, ಅವ್ರು ಚೆನ್ನಾಗಿ ಡ್ರೆಸ್ ಹಾಕ್ಕೊಂಡಿದ್ದಾರೆ, ನಂಗೆ ತಕ್ಷಣ ನಿಮ್ ಚೆನ್ನಾಗಿದೆ ನಿನ್ನ ಡ್ರೆಸ್ಸು ಅಂತ ಹೇಳಕ್ಕೆ ಇಷ್ಟ ಆಗಲ್ಲ. ನಾವೇನು ಮಾಡ್ತೀವಿ, ಇದು ತುಂಬ ಸಿಂಪಲ್ ಅಂತ ಜನಕ್ಕೆ ಅನ್ಸ್ಬೋದು, it is very difficult to follow, very difficult to follow. ಯಾಕಂದರೆ
Hi, Hello, ನಮಸ್ಕಾರ. HealthCastಗೆ ಪ್ರೀತಿಯ ಸ್ವಾಗತ. ನಾನ್ ಪಲ್ಲವಿ. ಇವತ್ತಿನ HealthCast ಎಪಿಸೋಡ್ನಲ್ಲಿ ನಾವು continue ಮಾಡ್ತಾ ಇದೀವಿ ನಮ್ಮ ಪ್ರೀವಿಯಸ್ ಎಪಿಸೋಡ್ನ, which is about mental health. ಮಾನಸಿಕ ಆರೋಗ್ಯ ಕೂಡ ಬಹಳ ಮುಖ್ಯ ಅಂತ. ನಾವು ನಮ್ಮ ಪ್ರೀವಿಯಸ್ ಎಪಿಸೋಡಲ್ಲಿ ಲೋನ್ಲಿನೆಸ್ ಬಗ್ಗೆ ಮಾತಾಡಿದ್ದೀವಿ, ಸೆಲ್ಫ್ ಡೌಟ್ ಬಗ್ಗೆ ಮಾತಾಡಿದ್ದೀವಿ, ಕಾನ್ಫಿಡೆನ್ಸ್ ಕೆಲವು ಸರ್ತಿ ಕಮ್ಮಿ ಆಗುತ್ತೆ, ಅದನ್ನ ಹೇಗೆ ಹ್ಯಾಂಡಲ್ ಮಾಡೋದು ಅನ್ನೋದ್ರ ಬಗ್ಗೆ. ಈಗಿನ ಎಪಿಸೋಡಲ್ಲಿ ನಾವು ಮಾತಾಡ್ತಾ ಇದೀವಿ ನಮ್ಮ ಮೂಡ್ ಸ್ವಿಂಗ್ಸು, ಸ್ಟ್ರೆಸ್ನ ಹೇಗೆ ಹ್ಯಾಂಡಲ್ ಮಾಡೋದು, ಮತ್ತೆ ಸಾಮಾನ್ಯವಾಗಿ ನಾವು ಮಾಡುವಂಥ ತಪ್ಪುಗಳು ಏನು, ಕಂಪ್ಯಾರಿಸನ್ ಮಾಡೋದು. ಸೊ ಇದೆಲ್ಲವನ್ನ ಇವತ್ತಿನ ಈ ಎಪಿಸೋಡಲ್ಲಿ ನಾವು ಕವರ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ KS ಪವಿತ್ರ. ಇವರು MBBS ಮಾಡಿದ್ದಾರೆ ಮೈಸೂರು ಮೆಡಿಕಲ್ ಕಾಲೇಜ್ನಲ್ಲಿ, ಜೊತೆಗೆ MD Psychiatry ಮಾಡಿದ್ದಾರೆ ಫ್ರಮ್ ನಿಮ್ಹ್ಯಾನ್ಸ್ ಬೆಂಗಳೂರು. ಇದ್ರ ಜೊತೆಗೆ ಶೀಸ್ ಅ ಡಾನ್ಸರ್, ತುಂಬಾ ಎಕ್ಸ್ಪ್ರೆಸಿವ್ ಡಾಕ್ಟರ್ ಇವರು. ಫಸ್ಟ್ ಎಪಿಸೋಡ್ ಆದ್ಮೇಲೆ ನಾನು ಇದನ್ನ ಹೇಳ್ತಾ ಇದ್ದೀನಿ. And she's an author also. So doctor, thank you so much ಬಂದಿದ್ದಕ್ಕೆ. ಅಗೇನ್ ಈಗ life is full of social media doctor. ಸುಮಾರಷ್ಟು tips ಎಲ್ಲ ಸಿಗುತ್ತೆ, how do we avoid ಅಂದರೆ ಸ್ಕ್ರೀನ್ ಟೈಮ್ನ
ಮಾಡಲ್ಲ ತುಂಬ ಜನ, ಆದರೆ ಅದು ಸಿಗತ್ತೆ tips, ಬಟ್ ಆದರೆ ಅದನ್ನು ಮಾಡಿ ಆಮೇಲೆ they will scroll.
So scroll ಮಾಡುವಾಗ ಒಂದೊಂದು ಸರ್ತಿ ಏನಾಗುತ್ತೆ ಅಂದರೆ you start comparing with others.
Comparison also To some extent is normal.
Okay.
ಇವಾಗ ಯಾರಾದರೂ ಬಂದ್ಬಿಟ್ಟು ಟೀಚರ್ಸಿಗೆ ಆ ಉದಾಹರಣೆ ಕೊಡ್ತೀನಿ ಯಾವಾಗಲೂ.
ಹ್ಮ್
ಈಗ ಟೀಚರ್ಸು ಆಗಲಿ ಪೇರೆಂಟ್ಸ್ ಆಗಲಿ ಕಂಪೇರ್ ಮಾಡ್ತಾರೆ ಮಕ್ಕಳನ್ನ ಅಂತ ಹೇಳಿದಾಗ ಹೆಂಗೆ ಕಂಪೇರ್ ಮಾಡದೆ ಇರೋಕ್ಕಾಗತ್ತೆ ಆ ಥರ ಅಂತ ಅವ್ರು ಕೇಳ್ತಾರೆ, ಆಯಿತಾ?
ಹ್ಮ್
ಆವಾಗ ನಾನು ಹೇಳ್ತೀನಿ, ಇವಾಗ ನಾನು ಬಂದು ಅವ್ರು ಆ ಮಗು ತಂದೆ ತಾಯಿ ಬೆಳೆಸ್ತಾ ಇದ್ರಲ್ಲ ಆ ಥರ ನೀವು ಬೆಳೆಸ್ಬೇಕು ಅಂತಂದರೆ no parent will like it.
Okay,
ಈಗ ಆ ಟೀಚರ್ ಹತ್ರ ಹೋಗ್ಬಿಟ್ಟು ಆ ಟೀಚರು ಮ್ಯಾಥಮೆಟಿಕ್ಸ್ ಪಾಠ ಮಾಡಿದ ಥರನೇ ನೀವು ಮಾಡಬೇಕಂತೆ ಅಂದರೆ they will not like it.
Correct.
So none of us will like comparison, but human nature ಆಗಿ ನಮಗೆ ಮಾನವ ಸ್ವಭಾವ ಆಗಿ ಕಂಪ್ಯಾರಿಸನ್ ಅನ್ನೋದು it comes very naturally.
Comparison.
ನಾವು ಕಂಪೇರ್ ಮಾಡಿಬಿಟ್ಟೆ ಪ್ರತಿಯೊಂದನ್ನು ನಾವು ಮಾಡ್ತೀವಿ.
ಹೌದು.
ಈಗ ಪ್ರೈಸು ಕಂಪೇರ್ ಮಾಡಿ ನೋಡ್ತೀವಿ
Company revenue report also, doctor.
ಎಲ್ಲ, ಅದಕ್ಕೆ ಹೇಳ್ತಿರೋದು comparison is everywhere, ಅದನ್ನು it is universal. But ಆದರೆ ನಾವು ಈ ಸೋಷಿಯಲ್ ಮೀಡಿಯಾ ಕಂಪ್ಯಾರಿಸನ್ಗೆ ನೀವು ಸಂಬಂಧಪಟ್ಟ ಹಾಗೆ ನೀವು ಕೇಳಿದ್ದೇನಿದೆ ಅದು ತುಂಬ ಇವಾಗ ಆಗ್ತಾ ಇರುವಂಥದ್ದು, ಎಸ್ಪೆಷಲಿ ಅಡೋಲಸೆನ್ಸಲ್ಲಿ. ಆಮೇಲೆ ನೀವು ಹೇಳ್ದ ಹಾಗೆ ಇವಾಗ ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸ್ ಜೊತೆಗೂ ನಾವು ಕನೆಕ್ಟ್ ಮಾಡಬಹುದಾದಂತಹ ಸಂದರ್ಭ ಇದೆ ಈಗ.
ಹ್ಮ್
ಈಗ ಮೊದಲೆಲ್ಲ LKGಲಿ ಓದಿದವರು ಮತ್ತೆ ಮೀಟ್ ಆಗ್ತಾನೆ ಇರಲಿಲ್ಲ ಇಡೀ ಜೀವನ ಪೂರ್ತಿ.
ಹ್ಮ್
ಈಗ ಹಂಗಲ್ಲ, ನೀವು the AI so strong ಅಂದರೆ ಅದೇ ಕೊಟ್ಬಿಡುತ್ತೆ ನಿಮಗೆ, ಇಂಥವ್ರು ನಿಮ್ಗೆ ಗೊತ್ತಿರ್ಬೋದು, ಇಂಥವ್ರು ಗೊತ್ತಿರ್ಬೋದು ಅನ್ನೋದನ್ನು ಕೊಟ್ಬಿಡುತ್ತೆ. ಸೊ ಹಾಗಿದ್ದಾಗ ಈ ಕಂಪ್ಯಾರಿಸನ್ ಬರೋಕ್ಕೆ ಸಾಧ್ಯ ಇದೆ ಅಂದರೆ, ಈಗ ನಾನು ಎಲ್ಲಿದ್ದೀನಿ, ಅವ್ರು ಎಲ್ಲಿದ್ದಾರೆ, ಅವ್ರಿಗೆ ಎಷ್ಟು ಒಳ್ಳೇದಾಗಿದೆ. ಈಗ ನೀವು ಹೇಳ್ದಂಥ ಬೇರೆ ಕ್ವೆಶನ್ಸು ಬರ್ಬೋದು, ನನಗೆ ಯಾಕೆ ಹೀಗಾಯಿತು, ಇದೆಲ್ಲವೂ ಕೂಡ ಜೊತೆಗೆ ಬರುತ್ತೆ. ಬಟ್ ಆದರೆ ನಾವೇನು ನೆನ್ಪಿಟ್ಕೋಬೇಕು, ನಮ್ಮ ಜೀವನ ನಮ್ಮದು, ನಮ್ಗಿಂತ ಚೆನ್ನಾಗಿ ಮಾಡಿದವರು ಇದ್ದೇ ಇರ್ತಾರೆ, ನಮ್ಗಿಂತ ಕಡಿಮೆ ಮಾಡೋರು ಇದ್ದೇ ಇರ್ತಾರೆ. ಮತ್ತು ಜೀವನ ಎಷ್ಟು ದೊಡ್ಡದು ಅಂದರೆ ಎಲ್ಲರಿಗೂ ಅದರಲ್ಲಿ ಅವಕಾಶ ಇದೆ, ಹಾಗೆ ಕಷ್ಟನೂ ಎಲ್ಲರಿಗೂ ಇದೆ. ಯಾಕಂದರೆ ನಾನು ವಿಶೇಷವಾಗಿ ಹೆಣ್ಮಕ್ಳಿಗೆ ನಾನು ಇದನ್ನು ಹೇಳ್ತೀನಿ ಯಾವಾಗಲೂ. ಅವ್ರು ಹೋಗಿ ಹೇಳ್ತಾರೆ ಏನಂದರೆ, ಅವ್ರ ಗಂಡ ಎಷ್ಟು ಒಳ್ಳೆಯವರು, ಅವ್ರಿಗೆ ಎಷ್ಟೆಲ್ಲ ಅವಕಾಶ ಕೊಟ್ಟಿದ್ದಾರೆ, ಎಷ್ಟೆಲ್ಲ ಸಿಕ್ಕಿದೆ ಅಂತ ಅವರು ಹೇಳ್ತಿರ್ತಾರೆ.
ಹ್ಮ್
ಹಾಗೇನೆ ಮತ್ತಾರ್ದೋ ಬಗ್ಗೆ ಅವ್ರಿಗೆ ಎಷ್ಟೆಲ್ಲ ಕಷ್ಟ ಇದೆ ಅನ್ನೋದ್ರ ಬಗ್ಗೂ ಅವರು ಮಾತಾಡ್ತಿರ್ತಾರೆ.
ಹ್ಮ್
ಅವಾಗ ನಾನು ಹೇಳ್ತೀನಿ ಏನಂದರೆ, ಯಾರಿಗೆ ಕಷ್ಟ ಇದೆ ಅವ್ರಿಗೆ ಸುಖನೂ ಇದೆ ಅನ್ನೋದನ್ನು ನಾವು ಗಮನಿಸಿರಲ್ಲ, ಯಾರಿಗೆ ಸುಖ ಇದೆ ಅಂತ ನಾವು ಅಂದ್ಕೊಂಡಿರ್ತೀವಿ ಅವ್ರಿಗೆ ಕಷ್ಟನೂ ಇರತ್ತೆ ಅಂತ ನಾವು ಗಮನಿಸಿರಲ್ಲ ಅಂತ. ಹಾಗೇನೆ ನಾವು ಈಗ ನಮ್ಗೆ ನಾವು ಸುಖವಾಗಿದ್ದೀವಿ ಅಂತ ನಾವು ತುಂಬ ಸಂತೋಷ ಪಟ್ಕೊಂಡ್ರೆ ನಮಗೆ ಅದ್ರ ಜೊತೆಗೆ ಕಷ್ಟನೂ ಇತ್ತು ಅನ್ನೋದನ್ನು ನಾವು ನೆನೆಸ್ಕೊಂಡಿರಲ್ಲ ಆ ಟೈಮಲ್ಲಿ ಅಷ್ಟೇ. ಕಷ್ಟ ಇದ್ದಾಗಲೂ ಅದು that is true. So I think life is quite fair to everyone.
Okay, fair. ನೀವು ಕಿಡ್ಸ್ ಬಗ್ಗೆ ಹೇಳಿದಾಗ ಪೇರೆಂಟಲ್ ಒಂದು ಥಾಟ್ ಇಂದ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಸೊ ಕಿಡ್ಸ್ ಕೂಡ ಕಂಪೇರ್ ಮಾಡಬಾರ್ದು ಅನ್ನೋ ಒಂದು ಇದ್ದಾಗ how do we raise them up? ಅಂದ್ರೆ ಒಂದು ಎಕ್ಸಾಂಪಲ್ ಅಂತ ಇರ್ಬೇಕಲ್ವಾ? ಓಕೆ,
ನೀವು ಕೇಳ್ತಾ ಇರೋದು ರೋಲ್ ಮಾಡ್ಲಿಂಗ್ ಆ ಥರದ್ರ ಬಗ್ಗೆ.
ಹಾ, ರೈಟ್.
ಇವಾಗ ಎರಡು ಮಕ್ಕಳು ಇದ್ದಾರೆ ಅಂತ ಅಂದ್ಕೊಂಡ್ರೆ, ಅಥವಾ ಎರಡು ಮಕ್ಳು ಇರ್ಬೇಕು, ಒಂದು ಮಗು ಇದ್ರೂ ಮತ್ತೆ ಬೇರೆ ಮಕ್ಳು ಇರ್ತಾರೆ, ಅಂದರೆ ಅವ್ರ ಕ್ಲಾಸ್ಮೇಟ್ಸ್ ಆ ಥರ.
ನೀನು ಈ ತರ ಹ್ಮ್ ಸ್ಕೂಲ್ನಲ್ಲಿ. ಹ್ಮ್
ಸೊ ಕಂಪ್ಯಾರಿಸನ್ ಅನ್ನೋದು ತುಂಬ ನ್ಯಾಚುರಲ್ ಆಗಿ ಪೇರೆಂಟ್ಸಿಗೆ ಬಂದ್ಬಿಡತ್ತೆ.
ಹ್ಮ್
ಆದರೆ ಅದನ್ನು ನಾವು ಅದು it is not a useful concept. ಇವಾಗ ಹೊಡೆಯೋದು ಹೆಂಗೆ, ನಾವು ಹೊಡಿಬಾರ್ದು ಅಂತ ನಾನು ಹೇಳ್ತೀನಿ. ಯಾಕೆ?
Not that parents ಹೊಡೆದಾಗ ತುಂಬ ಜೋರಾಗಿ ಹೊಡೆದ್ಬಿಡ್ತಾರೆ, ಮಗುಗೆ ತೊಂದರೆ ಆಗತ್ತೆ ಅಂತ ಅಲ್ಲ. ಆದರೆ ಅದು ಯೂಸ್ಫುಲ್ ಅಲ್ಲ, ಅದರಿಂದ ಉಪಯೋಗ ಇಲ್ಲ. ಸೊ ಉಪಯೋಗ ಇಲ್ಲದೆ ಇರೋ ಟೆಕ್ನಿಕ್ಕನ್ನು ನಾವು ಮತ್ತೆ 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 ಬಳಸೋದ್ರಲ್ಲಿ there is no point.
ಬಳಸೋದ್ರಿಂದ. Okay.
So ಹಾಗೇನೆ comparison will lots of times lead to ಮಕ್ಕಳು ಸುಳ್ಳು ಹೇಳಕ್ಕೆ ಶುರು ಮಾಡ್ತಾರೆ. ಮಕ್ಕಳು ಆ ಮತ್ತೊಂದು ಮಗುನ ಯಾರು ತಂದೆ ತಾಯಿ ಹೊಗಳ್ತಾ ಇರ್ತಾರೆ, ಆ ಮಗು ಬಗ್ಗೆ ದ್ವೇಷ ಬೆಳೆಸ್ಕೋತಾರೆ ಆ ಥರ.
ಕಂಪೇರ್.
ಸೊ ಅದನ್ನು it is seldom taken positively.
ಮತ್ತು ರೋಲ್ ಮಾಡೆಲ್ ಅನ್ನೋ ಒಬ್ಬ ವ್ಯಕ್ತಿಯನ್ನ
ಅಲ್ಲಲ್ಲ, ಅದಕ್ಕೆ ಹೇಳ್ತಾ ಇರೋದು. ನಾನು ಹೇಳಿದ್ನಲ್ಲ, ಈಗ ತುಂಬ ಎಕ್ಸ್ಪೀರಿಯನ್ಸಸ್ ಆದ ಹಾಗೆ ಎಲ್ಲಿ ನಮ್ಗೇನಾದ್ರು ಒಂದು ಪಾಸಿಟಿವ್ ಸಿಗಕ್ಕೆ ಸಾಧ್ಯ ಇದೆಯೋ ಹಾಗೆ ಮಗುವನ್ನು ಬೇಕಾದಷ್ಟು ಬೇರೆ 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 ಸಿಚುವೇಶನ್ಸ್ಗೆ ಎಕ್ಸ್ಪೋಸ್ ಮಾಡೋದ್ರಿಂದ the child will find a role model by himself or herself. ಈಗ ನೀವೇ ನಮ್ಮ ನಮ್ಮ ಬಾಲ್ಯನೇ ನಾವು ಯೋಚನೆ ಮಾಡಿ ನೋಡಿದರೆ, ನಮ್ಮ ಬಾಲ್ಯದಲ್ಲಿ ಯಾರು ನಮ್ಗೆ ರೋಲ್ ಮಾಡೆಲ್ಸ್ ಆದರು ಅಂತ ನೋಡಿದರೆ, ಅದು it will be by chance somebody will become a role model to you.
Okay okay.
ಇವಾಗ ಯಾವುದೋ ಟೀಚರ್ ನಿಮ್ಗೆ ಸಡನ್ನಾಗಿ ನಿಮಗೆ ಏನೋ ಹೇಳಿರ್ತಾರೆ, ಏನೋ ಅದು ನಿಮ್ಗೆ ಇಂಪ್ರೆಸ್ ಆಗಿಬಿಟ್ಟಿರತ್ತೆ. ಆ ಟೀಚರನ್ನು you will keep ಅದು it will never happen formally.
Take as a role model. ಹಾಂ,
ಇವಾಗ ನಿಮ್ಮ ತಂದೆ ತಾಯಿ ಬಂದು ಈ ಟೀಚರನ್ನು ನೀನು ಫಾಲೋ ಮಾಡಬೇಕು, ಇವ್ರನ್ನ ರೋಲ್, ಆ ಥರ ಆಗಿರಲ್ಲ.
ರೋಲ್ ಮಾಡೆಲ್ ಆಗಿ.
ಹಾಗೇನೆ seniors, a senior child can become a role model. ಈಗ ನೀವು ಏನೂ ಹೇಳ್ದೇನೆ ಮತ್ತೆ ಮತ್ತೆ ನಿಮ್ಮ ಮಕ್ಕಳ ಮಧ್ಯೆ ಇಂಟ್ರಾಕ್ಷನ್ನಿಗೆ ನೀವು ಪ್ರಯತ್ನ ಮಾಡೋದೇನಿದೆ, the younger child will slowly take up on the elder child as his or her role model. That will happen, but that has to happen ಅದು ಗ್ರ್ಯಾಜುವಲಿ. ಅದು ಹಾಗೆ ಅದಕ್ಕೆ ಥಿಯರಿಟಿಕಲ್ ಆಗಿ ಮಾಡೋಕ್ಕಾಗಲ್ಲ. As a parent you remember that ನಾವು ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ನಾವು ಪೇರೆಂಟ್ಸಾಗಿ ನಾವು ಬೆಳೀತಾ ಇರ್ತೀವಿ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ತುಂಬ ಜನ ತಂದೆ ತಾಯಿ ಏನು ಅನ್ಕೊಂಡ್ಬಿಡ್ತಾರೆ, ನಾವು ಬೆಳೆದಿದ್ದೀವಿ, ನಮಗೆಲ್ಲ ಗೊತ್ತು, we are all knowledgeable, ನನ್ಗೆ ಹೆಂಗೆ ಮಾಡಬೇಕು ಮಗು ಅಂತ ಗೊತ್ತು ಅಂತ ಅಂದ್ಕೊಂಡಿರ್ತೀವಿ.
ಆಗೋಯ್ತು.
That is not the way. ಮತ್ತು ತುಂಬ ಜನ ತಂದೆ ತಾಯಿ ಮಕ್ಕಳನ್ನ ಬೆಳೆಸೋದು ಕಂಪ್ಯಾರಿಸನ್ ಆಗಲಿ, ಹೊಡೆಯೋದಾಗಲಿ, ಇದೆಲ್ಲದರಲ್ಲಿ ಹೆಂಗಂದರೆ ನಾವು ಹೆಂಗೆ ಬೆಳ್ಕೊಂಬಂದಿರ್ತೀವೋ ಹಾಗೆ. That is not going to work, because the today's kids are they living ಇವತ್ತಿನ ದಿನಮಾನದಲ್ಲಿ ಬದುಕ್ತಿರ್ತಾರೆ.
ಅರ್ಥ.
ಸೊ ಹಾಗಾಗಿ ಅವರಿಗೆ ನಮ್ಮದು ಹಳೇದು ರೂಲ್ಸನ್ನೇ ನಾವು ನನ್ಗೆ ಹೆಂಗೆ ಮಾಡಿದ್ರು, ನಂಗೆ ಚೆನ್ನಾಗಿ ಹೊಡೆದು ಬೆಳೆಸಿದ್ರು, ನಾನು ನನ್ನ ಮಗುಗೆ ಹೊಡೆದು ಬೆಳ್ತೀನಿ ಅಂದರೆ ಮಗು ವಿಲ್ ವಾಪಸ್ ಹೊಡೆಯತ್ತಷ್ಟೆ.
Correct, fair.
So ಈ comparison also, comparison as such is not wrong, ಆದರೆ ಅದನ್ನು ಟೆಕ್ನಿಕ್ಕಾಗಿ ನಾವು ಬಳಸೋದನ್ನು ಕಲಿಬೇಕು.
Doctor, when it comes to relationship, ಅದು ಕೂಡ ಅಪ್ಪ ಅಮ್ಮನೆಲ್ಲ ನೋಡಿದಾಗ ಎಷ್ಟೊಂದು ಈಸಿಯಾಗೆ ಇವರು ಜೀವನ ನಡೆಸ್ಬಿಟ್ರಲ್ಲ ಅನ್ಸುತ್ತೆ. ಈಗ ರಿಲೇಶನ್ಶಿಪ್ನ ಕೂಡ ಸಸ್ಟೈನ್ ಮಾಡೋದು ಅಥವಾ ಅದನ್ನ ಹೆಲ್ದಿಯಾಗಿ ಇಟ್ಕೊಳ್ಳೋದು ಕೂಡ ಚಾಲೆಂಜ್ ಅಂತ ಅನ್ಸುತ್ತಲ್ಲ ಈ ಕಾಲದಲ್ಲಿ ಸುಮಾರು ಜನ.
Not really, not really. ಹಿಂದೂ ಕೂಡ ಪ್ರಾಬ್ಲಮ್ಸ್ ಇರ್ತಿತ್ತು ರಿಲೇಷನ್ಶಿಪ್ಸಲ್ಲಿ. ಈಗ ನಮ್ಮ ಅಪ್ಪ ಅಮ್ಮ ಅಂತ ಅಷ್ಟೇ ಒಂದೊಂದು ಫ್ಯಾಮಿಲಿನಷ್ಟೇ ನೋಡಿ ನಾವು we can't decide on that.
ಜಗತ್ತು ದೊಡ್ಡದಾದ ಹಾಗೆ, ಹಾಗೆಯೇ ನಮ್ಗೆ ಅವಕಾಶಗಳು ಜಾಸ್ತಿ ಆದ ಹಾಗೆ, ಹೇಗೆ ಸಂತೋಷದ ಸುದ್ದಿಗಳು ಬರುತ್ತೋ ಹಾಗೆ ನೋವಿನ ಸುದ್ದಿಗಳು ಹೊರಗಡೆ ಬರುತ್ತೆ. ಆವಾಗ ನಮಗೆ ರಿಲೇಷನ್ಶಿಪ್ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಈಗ ತುಂಬ ಈಗ ಜಾಸ್ತಿ ಆಗಿಬಿಟ್ಟಿದೆ ಅಂತ ಅನಿಸುತ್ತೆ ಅಷ್ಟೇ. ಅಂದರೆ ಈಗ ನಾನು ಹೇಳ್ತಾ ಇರೋದು ಇವಾಗ they talk about divorce rates ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಎಷ್ಟು ಹಿಂದೆಲ್ಲ ಸೈಲೆಂಟಾಗಿ ಡೊಮೆಸ್ಟಿಕ್ ವೈಲೆನ್ಸ್ ಆಗ್ತಾ ಇದ್ದಿದ್ದು, ಡೊಮೆಸ್ಟಿಕ್ ಅಬ್ಯೂಸ್ ಆಗ್ತಾ ಇದ್ದಿದ್ದು, ಬೇರೆ ಬೇರೆ ಥರ ಪ್ರಾಬ್ಲಮ್ಸ್ ಆಗ್ತಾ ಇದ್ದಿದ್ದು ಹೊರಗಡೆ ಬರ್ತಿರ್ಲಿಲ್ಲ. ಇವಾಗ there is lot of media, ಅದಕ್ಕೆ ಬೇಕಾದಷ್ಟು ಅವಕಾಶಗಳಿದೆ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ. ಜನರಿಗೆ ಈಗ ಓಪನ್ ಆಗಿ ಎಕ್ಸ್ಪ್ರೆಸ್ ಮಾಡುವಂತಹ ಅವಕಾಶಗಳು ಜಾಸ್ತಿ ಆಗಿದೆ.
ಹ್ಮ್
ಸೊ ಹಾಗಾಗಿ ನಮಗೆ ನ್ಯಾಚುರಲಿ ಅಲ್ಲಿ ಸ್ವಲ್ಪ ಇನ್ಕ್ರೀಸ್ ಆಗಿಬಿಟ್ಟಿದೆ ಅಂತ ಅನ್ಸ್ಬೋದು. ಅದು that is not the real increase probably. ಯಾಕಂದರೆ human nature has been the same. ಎಲ್ಲ ಭಾವನೆಗಳು ಚೇಂಜ್ ಆಗಿಲ್ಲ ನಮ್ದು ಯಾರ್ದು. ಆ ಭಾವನೆಗಳನ್ನು ವ್ಯಕ್ತಪಡಿಸುವಂತಹ ಅವಕಾಶ ಮಾಧ್ಯಮಗಳೇನಿದೆ ಅದು ಬದಲಾಗಿದೆ ಅಷ್ಟೆ. ಸೊ ಹಾಗಾಗಿ relationship problems were there, now also they are very much present. ಅದಕ್ಕೆ ಏನು ಮಾಡಬೇಕು ಅಂತ ಅಂದರೆ, ನಾವು ನಂಬರ್ 1 ಪರ್ಸ್ನಲ್ ಕಪಲ್ ಟೈಮನ್ನು, ನಮ್ಮ ರಿಲೇಷನ್ಶಿಪ್ಸನ್ನು ಸೀರಿಯಸ್ ಆಗಿ ತಗೋಬೇಕು. ಅಂದರೆ ಯೂಶ್ವಲಿ ಏನಾಗುತ್ತೆ, ಈಗ ನಾವೆಲ್ಲರೂ ತುಂಬ ದುಡಿಯೋಕ್ಕೆ ಶುರು ಮಾಡಿದ ಮೇಲೆ, ಬ್ಯುಸಿ ಆದಮೇಲೆ, ನಮಗೆ ನಾವು ಯಾತಕ್ಕೆ ಏನು ಮಾಡ್ತಾ ಇದ್ದೀವಿ ಅನ್ನೋದನ್ನು ನಾವು ಡೆಫಿನೇಷನ್ ಹಾಕ್ಕೊಳ್ಳೋದನ್ನು ಮರ್ತು ಬಿಡ್ತೀವಿ. ಫಾರ್ ಎಕ್ಸಾಂಪಲ್, ಅರ್ಬನ್ ಕ್ರೌಡ್ ನಾನು ಹೇಳ್ತಾ ಇರೋದು. ನಮಗೇನಾಗುತ್ತೆ, ಬೆಳಗ್ಗೆ ಎದ್ದು ಹೋಗೋ ಕೆಲಸಕ್ಕೆ ಕೆಲಸ ಮಾಡು, ಮತ್ತು ಸಾಯಂಕಾಲ ಬಾ, ಮತ್ತೆ ಬೇಗ ಬೇಗ ಕೆಲಸ ಮಾಡು, ಇದು ತುಂಬ ಅಭ್ಯಾಸ ಆಗುತ್ತೆ. ಮಕ್ಕಳದ್ದು ಎಜುಕೇಷನ್ನ we give utmost importance.
hmm
So ನಮಗೆ ಮಕ್ಕಳ ಜೊತೆಗೆ ರಿಲೇಷನ್ಶಿಪ್ ಅಂದರೆ we primarily think that is an academic relationship ಅಂತ. ಸೊ ನಾವು ಮತ್ತೆ ಮತ್ತೆ ಕ್ವಾಲಿಟಿ ಟೈಮು ಅದನ್ನೆಲ್ಲ ಹೇಳಿದ್ರು ಬಾಯಲ್ಲಿ ಅದನ್ನು ಪಾಲಿಸೋರು ಕಡಿಮೆ.
ಹ್ಮ್
ಸೊ 10 ನಿಮಿಷ ನಾವು ಒಟ್ಟಿಗೆ ಟೈಮ್ ಕಳೆಯೋದು, ಕುತ್ಕೊಂಡು ಮಾತಾಡೋದು, ಒಂದು 10 ನಿಮಿಷ ಆದ್ರೂ ಮಕ್ಕಳು ಮಲಗಬೇಕಾದ್ರೆ ಅವ್ರ ಜೊತೆ ಕುತ್ಕೊಂಡು ಮಾತಾಡೋದು, ಇದೆಲ್ಲ these are the things which will definitely preserve our relationships. ಇಲ್ಲದೇ ಇದ್ದರೆ ಆಗಲ್ಲ. ಇದು ತುಂಬ ಸಿಂಪಲ್ ಅಂತ ಜನಕ್ಕೆ ಅನ್ಸ್ಬೋದು, it is very difficult to follow, very difficult to follow. ಯಾಕಂದರೆ ಈಗ ಮಕ್ಕಳನ್ನು 5ನೇ ಕ್ಲಾಸಿಗೆ ನವೋದಯ ಎಕ್ಸಾಮ್ಗೆ ಅಂತ ಹೇಳಿ ಬೋರ್ಡಿಂಗ್ ಸ್ಕೂಲಲ್ಲಿ ಬಿಡೋರನ್ನು ನೋಡಿದ್ದೀನಿ. ಅಥವಾ ಗಂಡ ಹೆಂಡತಿ ಬೇರೆ ಬೇರೆ ಕಡೆ ವರ್ಕ್ ಮಾಡ್ತಾ ಇರ್ತಾರೆ, ಟ್ರಾನ್ಸ್ಫರ್ ಸಿಗ್ತಾ ಇರಲ್ಲ. ಆವಾಗ ಅವ್ರು they have to continue for at least 3 years, 4 years ಈ ಥರ, ಈವನ್ ಗೌರ್ಮೆಂಟ್ ಸೆಟಪ್ಸಲ್ಲಿ ಕೂಡ.
ಹ್ಮ್
ಸೊ ಆವಾಗ ನಾನು I always ask them one question, ಯಾಕೆ ಮದುವೆ ಮಾಡ್ಕೋತೀವಿ ನಾವು, ಯಾಕೆ ಮಕ್ಕಳನ್ನು ಪಡ್ಕೋಬೇಕು? These are the two Important questions to answer. ಮಕ್ಕಳು ದೊಡ್ಡವರಾದ್ಮೇಲೆ ನಮ್ಮನ್ನು ನೋಡ್ಕೊಳಕ್ ಬೇಕು ಅನ್ನುವಂತಹ ಆನ್ಸರ್ ಇವತ್ತಿನ ಆನ್ಸರ್ ಅಲ್ಲ.
Correct.
Because I can take care of myself even at the age of 80. I can employ someone with my money. I can lead a good life, or I can go and stay in old age home and lead my life. So ನನಗೆ ಮಕ್ಕಳು ಬೇಕಾಗಿರೋದು ನನ್ನನ್ನು ನೋಡ್ಕೊಳ್ಳೋಕ್ಕೆ ಅನ್ನುವಂಥದ್ದಲ್ಲ. ಸಪೋಸ್ ಯಾರೋ ಒಬ್ರು ಮಕ್ಕಳನ್ನ ನೋಡ್ಕೊಳ್ಳೋಕ್ಕೆ ಅಂತಲೇ ಮಾಡ್ಕೊಂಡೆ ನನ್ನ ಮಕ್ಕಳನ್ನ ಅಂತ ಹೇಳಿದ್ರು, ಮಕ್ಕಳು ನಮ್ಮ ಜೊತೆಗೆ ಇರ್ತಾರೆ ಅನ್ನೋದಕ್ಕೆ ಯಾವ ಗ್ಯಾರಂಟಿನೂ ಇವತ್ತಿಲ್ಲ. ಈಗ ಮೊದಲೆಲ್ಲ ಹಂಗಿರ್ತಿತ್ತು. ಏನು, ಹಳ್ಳೀಲಿ ತುಂಬ ಮಕ್ಕಳನ್ನ ಮಾಡ್ಕೊಳ್ತಿದ್ರು ಅವರು, ಅವ್ರಾದ್ಮೇಲೆ ಅಲ್ಲೇ ಇರ್ತಿದ್ರು, ವಯಸ್ಸಾದವ್ರನ್ನ ಆ ಕುಟುಂಬದಲ್ಲೇ ನೋಡ್ಕೊಳ್ತಿದ್ರು, ಇದಿತ್ತು. ಈಗ ಅದಿಲ್ಲ. That is the reality we have to face. So ಹಾಗಿರ್ಬೇಕಾದ್ರೆ ನಾವು ಮಕ್ಕಳನ್ನ ಮಾಡ್ಕೊಳ್ಳೋದಕ್ಕೆ ನಮಗೆ ಇರುವಂತಹ ಬೇಸಿಕ್ ನಮ್ಮ ನೆಸೆಸಿಟಿ ಏನು ಅಂದರೆ, ಆ ಮಕ್ಕಳು ಆಟ ಆಡಬೇಕಾದ್ರೆ, ಅವರು ಓದ್ತಾ ಇರ್ಬೇಕಾದ್ರೆ, ಮಾಡ್ಬೇಕಾದ್ರೆ ಅವ್ರ ಜೊತೆಗೆ ನಾವು ಇರ್ತೀವಿ, ಅದನ್ನೆಲ್ಲ ನಾವು ಅನುಭವಿಸ್ತೀವಿ ಅನ್ನೋದೇ, that is the main reason why we have kids. Suppose if I am going to keep my kids for any reason outside home ಅಂತಂದರೆ, ಆವಾಗ ಈ ನನಗೆ ಏನು ಮಕ್ಕಳನ್ನ ಯಾತಕ್ಕೆ ಮಾಡ್ಕೊಂಡಿದ್ದೀನಿ ಅದಕ್ಕೆ ಇಲ್ವೇ ಇಲ್ವಲ್ಲ. ನಂಗೊಂದು ಮಗು ಆಗಿದೆ ಅನ್ನೋದು ಒಂದು ಸಮಾಧಾನದಲ್ಲಿ ಇದ್ದಾರೆ ಅನ್ನೋ ಒಂದು ಸಮಾಧಾನದಲ್ಲಿ ನಾನು ಮಾಡೋಕ್ಕಾಗತ್ತಾ? ಆಗಲ್ಲ. So that is the basic thing. If you try to answer, then you will have ಆ ರಿಲೇಷನ್ಶಿಪ್ ಪ್ರಾಬ್ಲಮ್ಗೆ ಒಂದು ಈ ಥರ ಅನ್ನೋದು ಒಂದು ಸಿಗತ್ತೆ.
How about breakups then, doctor? Breakups handle ಮಾಡೋದು ಕೂಡ ಕಷ್ಟ ಆಗ್ತಾ ಇದೆ.
Break-ups handle ಮಾಡೋದು ಕಷ್ಟ ಆಗತ್ತೆ. ಯಾಕೆ? ಶಾರ್ಟ್ ಇಂಟೆನ್ಸ್ Relationships ಏನು ಅದು ಅಲ್ಲಿ ಆದಾಗ ಆ ಥರ ಬ್ರೇಕಪ್ಸನ್ನು ಹ್ಯಾಂಡಲ್ ಮಾಡೋದು ಕೂಡ it will lead to suicides ಅಥವಾ ಡೆತ್ ವಿಶಸ್, ಈ ಥರದ್ದೆಲ್ಲ. ಸೊ ನಾವು ಇಮೋಷ್ನಲಿ ನಾವು ನನ್ನ ಕೇಳಿದರೆ ಏನೇ ಯಾರೇ ಏನೇ ಹೇಳ್ಬೋದು, the modern life ಅಂತ ಯಂಗ್ಸ್ಟರ್ಸ್ ಹೇಳ್ಬೋದು, ಏನೇ ಆಗಲಿ, I think till some maturity is achieved, let's say the marriage age ಅಂತ ಏನಿದೆ, 21, 18 ಇವೆಲ್ಲ ಏನಿದೆ, they were done very long back, okay? So ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ಒಂದು ದುಡಿತಾ ಇರೋ ತನಕ I don't think stable relationships can not be formed.
Okay.
It's very difficult. So ಆವಾಗ ನಾವು ಆ ತಕ್ಷಣಕ್ಕೆ ಸಂತೋಷಕ್ಕೆ ಅಂತ ಹೇಳಿಬಿಟ್ಟು ಮಾತಾಡ್ಬೋದು, ಫ್ರೆಂಡ್ಸ್ ಅಂತ ಜೊತೆಗೆ ನಾವು ಕುತ್ಕೋಬೋದು, ಕಾಫಿ ಕುಡಿಬೋದು, that is all okay, but other than that, any kind of physical relationship, any kind of stable long term relationships, I think needs to be formed with a mature mind. Otherwise, you are in for breakups ಅಷ್ಟೇ ಅಲ್ಲ, it can lead to, ನಾನು ಹೇಳಿದ್ನಲ್ಲ, lots of suicides, DSH attempts ಅವೆಲ್ಲ.
Stress, life is full of stress. ಮನೆಯಿಂದ ಹೊರಗೆ ಬಂದರೆ ಟ್ರಾಫಿಕಲ್ಲಿದ್ದಾಗ ಸ್ಟ್ರೆಸ್ಸು, ಆಫೀಸಿಗೆ ಬಂದಮೇಲೆ stress, stress is everywhere, right? ಒಂದು, ಇದನ್ನ ನಾವು ಓವರ್ ಆಗಿ ಬಳಸ್ತಾ ಇದೀವಾ ಅನ್ನೋದು ಒಂದು ಪ್ರಶ್ನೆ. ಇನ್ನೊಂದು, how do we deal with
People are dealing with it actually. See, ಈಗ ನಿಮ್ಮ ಸ್ಟುಡಿಯೋಗೆ ಬರಬೇಕಾದ್ರೆ I had to travel 1 hour exactly from Sahakar Nagar.
That is, preparation is for stress is important to face stress.
Okay.
ಅಂದರೆ ನಾನು ಪ್ರಾಕ್ಟಿಕಲ್ tips ಆಗು ಹೇಳ್ತಾ ಇದ್ದೀನಿ ಇದನ್ನು.
ಹಾಂ ಹಾಂ
Preparation for stress will reduce the amount of stress, effect of stress by half.
Okay.
ಈಗ ನಂಗೆ ಗೊತ್ತಿದೆ 1 ಗಂಟೆ ಬೇಕಾಗತ್ತೆ, so mentally I was prepared.
Prepared.
So preparedness. ಎರಡನೇದು, ಹೆಂಗಿದ್ರೂ ಕುತ್ಕೋಬೇಕಾಗತ್ತೆ ಕಾರಲ್ಲಿ. ಸೊ ನಾನೇನು ಮಾಡಿದ್ದೆ, ನನಗೆ ಈಗ ನನ್ನ ಪ್ರೊಡಕ್ಷನ್ ಬರ್ತಾ ಇರೋದು ಮ್ಯೂಸಿಕ್ ನಾನು ಕೇಳಬೇಕಾಗಿತ್ತು, ಅದ್ರ ನೋಟ್ಸ್ ಮಾಡ್ಕೋಬೇಕಾಗಿತ್ತು. ಸೊ ಅದಕ್ಕೆ ನಾನು ಏನು ಮಾಡಿದ್ದೆ, ಅದು ಸ್ಕ್ರಿಪ್ಟ್ ಎದುರುಗಡೆ ಇಟ್ಕೊಂಡು ಅದನ್ನು ಕೇಳ್ಕೊಂಡು ಬಂದೆ. Meantime I saw that several others were doing some kind of these things. ಪಕ್ಕದ ಕಾರು ಆ ಕಡೆ ಇದು ನೋಡಿದರೆ ಕೆಲವರು ಇದು ಹಾಕ್ಕೊಂಡು, ಬ್ಲೂಟೂತ್ ಹಾಕ್ಕೊಂಡು ಹಾಡು ಕೇಳ್ತಾ ಇದ್ರು. ಒಂದಿಷ್ಟು ಬೇರೆ ಬೇರೆ ಡಿಸ್ಟ್ರೆಸ್ಸಿಂಗ್ ಇದನ್ನು ಇಟ್ಕೋಬೇಕು. ಯಾಕಂದರೆ ಆ ಟೈಮ್ ಇದೆಯಲ್ಲ, ಅದು ಹೊಟ್ಟೋಯ್ತು. ಆವಾಗ ಕುತ್ಕೊಂಡು ಪರಿತಪಿಸ್ತಾ, ಅಯ್ಯೋ ಈಗ ಬರುತ್ತಾ, ಇನ್ನು ಎಷ್ಟೊತ್ತಪ್ಪ, ಈಗ ಇದು ಟ್ರಾಫಿಕ್ ಯಾವಾಗ ಮುಗಿಯತ್ತೋ, ಓ ಇಲ್ಲಿ ಸ್ಟಕ್ ಆಯಿತು, ಇಲ್ಲಿ ಜಾಮ್ ಆಗೋಗಿದೆ, ಈ ಥರ ಮಾಡ್ಕೊಳ್ಳೋದ್ರಿಂದ stress will increase, it will escalate actually. So ಕೆಲವರು couples, one of the couples who known to me said, ನಮಗೆ ಇವಾಗ ಟ್ರಾಫಿಕ್ ತುಂಬ ಜಾಸ್ತಿ ಆಗಿರೋದ್ರಿಂದ ನಮಗೆ ಕ್ವಾಲಿಟಿ ಟೈಮ್ ಇನ್ಕ್ರೀಸ್ ಆಗಿದೆ ಅಂತ. See, that's a way to look at it. ಮನೇಲಿ ಈಗ ನಾವಿಬ್ಬರನ್ನ ಕಟ್ಟಾಕಿ ಕೂಡ್ಸಿದ್ರು ನಾವು ಈ ಥರ ಕುತ್ಕೊಳ್ಳೋಕ್ಕಾಗಲ್ಲ. ಇವಾಗ ನಾವು 1 ಗಂಟೆ ಆಫೀಸಿಗೆ ಹೋಗ್ಬೇಕಾದ್ರೆ ಕಾರಲ್ಲಿ ಕೂತ್ಕೊಳ್ಳೇಬೇಕು. ಸೊ ನಾವೇನು ಮಾಡ್ಕೊಂಡಿದ್ದೀವಿ, ಆ ಟೈಮಲ್ಲಿ ನಾವು ಬೇರೆ ಎಲ್ಲ ಏನೇನು ಮಾತಾಡೋದಿತ್ತು ಅದೆಲ್ಲ ಮುಗಿಸ್ತೀವಿ. ಸೊ ಆವಾಗ ನಮಗೆ ಬೇರೆ ಏನೋ ಹೇಳಕ್ಕೆ ಮರ್ತೋಗಿತ್ತು, ಆವಾಗ ನೆನ್ಪು ಮಾಡಿಕೊಂಡು ನನ್ನ ಹೆಂಡ್ತಿಗೆ ಹೇಳ್ತೀನಿ ನಾನು. So that's a wonderful quality time for them. ಇಲ್ಲದ್ರೆ 1 ಗಂಟೆ ಎಲ್ಲಿ ಸಿಕ್ತಿತ್ತು ಅವ್ರಿಗೆ? ಮನೇಲೇ ಕೂತ್ಕೊಂಡ್ರೆ 1 ಗಂಟೆ ಯಾರು, ಈಗ ಪಕ್ಕನೇ ಆಫೀಸ್ ಇತ್ತು ಅಂತಂದರೆ ಬೆಳಗ್ಗೆ 6:30ಗೆ ಆಫೀಸಿಗೆ ಹೊರಟೋಗೋದು. ಆ ಥರ ಸ್ಟ್ರೆಸ್ ಅನ್ನೋದನ್ನು ನಾವು we always think it as negative. Need not be. See, necessity is the mother of invention ಅಲ್ವಾ? ಸೊ ಹಾಗೇನೆ ಇವಾಗ ಸ್ಟ್ರೆಸ್ಸಿಂದ ನಾವು ಎಷ್ಟೆಲ್ಲ ಕಂಡು ಹಿಡ್ದಿದ್ದೀವಿ, ಎಷ್ಟು ಥರದ್ದನ್ನು ನಾವು ಆ ಟ್ರಾಫಿಕ್ಕು ಅಥವಾ ಬೇರೆ ಏನಕ್ಕೋ ಏನೇನು ಮಾಡಬಹುದು ಅನ್ನೋದನ್ನು ನಾವು we been constantly seeing ಅಲ್ವಾ?
ಕರೆಕ್ಟ್.
ಸ್ಟ್ರೆಸ್ ಅನ್ನೋದು ಏನಿದೆ ಅದು it is inevitable, okay? ಮೊದಲಿಂದು life ತುಂಬ ಸ್ಟ್ರೆಸ್ ಫ್ರೀ ಆಗಿತ್ತು ಅಂದರೆ ಅದು ಆವಾಗಿನವ್ರು ನಾವು ಕೇಳಿಲ್ವಲ್ಲ, ಅವ್ರು ಬರ್ದಿಟ್ಟಿಲ್ವಲ್ಲ. ಈಗ ನಮ್ಗೆ ತುಂಬ ಆರಾಮಾಗಿದೆ ಅಂತ ಯಾರು ಬರ್ದಿಟ್ಟಿರ್ತಾರೆ? ಈಗ ಹಾಗೆ ನಾನು ಕೇಳಿದರೆ, ಈಗ ನನ್ನನ್ನು ಕರ್ಕೊಂಡು ಹೋಗೋದು ಕಾಡಲ್ಲಿ ಬಿಟ್ಬಿಟ್ಟು ನೀನು ಬೆಳಗಿಂದ ರಾತ್ರಿ ತನಕ ಯಾರು ಜನ ಇಲ್ಲದೆ ಆರಾಮಾಗಿರು ಅಂದರೆ I will not stay. That is going to be very stressful for me probably. I would say ನನಗೆ ಇಷ್ಟೆಲ್ಲ ಜನರ ಮಧ್ಯೆ ನಂಗೆ ಟ್ರಾಫಿಕಲ್ಲಿ ಹೋಗಿ ಬಂದರೂ ಪರವಾಗಿಲ್ಲ, I don't mind ಅಂತಲೇ ನಾನು ಹೇಳ್ಬೋದು. ಹೌಸ್ ವೈಫ್ಸ್ ಇರ್ತಾರಲ್ಲ, ಅವರು ಊಟ ಮಾಡಬೇಕಾದ್ರೆ ಬೆಳಗ್ಗೆ ತಿಂಡಿನ Lot of them do at 11 o'clock, 12 o'clock ಆ ಥರ.
ಹೌದು.
And that will lead to lot of problems, gastritis ಅದೆಲ್ಲ ಆಗುತ್ತೆ. ಅವ್ರಿಗೇನು ಅನ್ಸುತ್ತೆ, ಈಗ ಬೆಳಗ್ಗೆ ತಿಂಡಿ 8 ಗಂಟೆಗೆ ತಿನ್ನಬೇಕು ಎಲ್ಲರ ಜೊತೆಗೆ ಅಂದರೆ ತುಂಬ ಗಡ್ಬಿಡಿ ಗಡ್ಬಿಡಿಲಿ ಆಗ್ಬಿಡತ್ತೆ ತಿಂಡಿ, ಇವ್ರನ್ನೆಲ್ಲ ಕಳಿಸ್ಬಿಟ್ಟು ಆರಾಮಾಗಿ ಕೂತ್ಕೊಂಡು ತಿಂಡಿ ತಿನ್ನೋಣ ಅಂತ ಅವ್ರಿಗೆ ಅನ್ಸಿರತ್ತೆ.
ನೆಮ್ಮದಿ.
So that is their concept of actual avoiding stress, okay, which will lead to problems later in life. ಆವಾಗ ನಾನು ಅವ್ರಿಗೆ ಹೇಳ್ತೀನಿ, 11 ಗಂಟೆಗೆ ನೀವು ಕುತ್ಕೊಂಡು ತಿನ್ನಬೇಕಾದ್ರೂ ಎಷ್ಟು ತಿನ್ನೋಕ್ಕಾಗತ್ತೆ, ಎಷ್ಟು ಹೊತ್ತು ತಿನ್ನೋಕ್ಕಾಗತ್ತೆ? It is the same 10 minutes or 15 minutes ಅಷ್ಟೇ. ಅದ್ರ ಹಿಂದ್ಗಡೆ ಇರುವಂತಹ ಮನೋಭಾವ ಏನಿದೆ ಅದು it is giving them, ಓ ನಂಗೆ ಆರಾಮಾಗಿ ತಿನ್ನಕ್ಕೆ ಟೈಮ್ ಸಿಗತ್ತೆ ಅಂತ. ಆ್ಯಕ್ಚುಲಿ ಆ ಟೈಮ್ ನೋಡಿದರೆ ಅಷ್ಟೇ ಟೈಮ್ ಆಗಿರುತ್ತೆ. ಏನು 15 ಮಿನಿಟ್ಸಲ್ಲೇ ತಿಂಡಿ ತಿನ್ನೋದೆ. ಈಗೇನು ಅವ್ರಿಗೆ ಟೈಮ್ ಸಿಕ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಅವ್ರು 1 ಗಂಟೆ ತಿಂಡಿ ತಿನ್ನೋಕ್ಕಾಗತ್ತಾ? ಇಲ್ಲ. So it is better to be relaxed when you have stress, and that is the key thing. ಆ ರಿಲ್ಯಾಕ್ಸ್ಡ್ ಆಗಿರೋ ಮೈಂಡ್ ಸ್ಟೇಟನ್ನು ನಾವು ಎಲ್ಲಿದ್ದರೂ ಆಗ್ಬೋದು. ಯಾಕಂದರೆ interestingly Bendre, you know doctor Da Ra Bendre, ಅವರು ಹೇಳ್ತಿದ್ರು ಏನಂದರೆ, it is documented, ನಿಶಬ್ದ ಬೇಕಾಗಿಲ್ಲ ಕವನ ಬರೆಯೋಕ್ಕೆ. Okay, he was a very creative poet. So ನಿಶಬ್ದ ಬೇಕಾಗಿಲ್ಲ, ಬಟ್ ಏಕಾಂತ ಬೇಕು ಅಂತ. ನಾವೇನಂತ ಅನ್ಕೊಂಡ್ಬಿಡ್ತೀವಿ, ಲೋನ್ಲಿನೆಸ್ ಅಂದರೆ ನಮಗೆ ಸೈಲೆನ್ಸ್ ಅಂತ ನಾವು ಅನ್ಕೊಂಡ್ಬಿಡ್ತೀವಿ. Not really true. So ನಿಶಬ್ದ ಬೇಕಾಗಿಲ್ಲ ಅವ್ರಿಗೆ, ಅಂದರೆ ಜೋರ ಗಲಾಟೆ ಸಂತೆ ಮಧ್ಯನೂ ಕೂಡ he can write, but ಅವ್ರ ಜೊತೆಗೆ ಯಾರೂ ಮಾತಾಡ್ತಾ ಇರಬಾರ್ದು ಅಷ್ಟೆ. ಓಕೆ, ಸೊ ಲೈಕ್ ವೈಸ್ ಏನು ನಾವು ಆ ರಿಲ್ಯಾಕ್ಸ್ಡ್ ಮೈಂಡ್ ಸ್ಟೇಟನ್ನು ಎಷ್ಟು ಸ್ಟ್ರೆಸ್ ಮಧ್ಯನೂ ನಾವು ಅದನ್ನು ಪ್ರಾಕ್ಟೀಸ್ ಮಾಡೋಕ್ಕಾದರೆ, I think that is the goal which probably I would like to achieve as a human being.
ನೀವು ಕೂಡ ಪ್ರಾಕ್ಟೀಸ್ ಮಾಡೋದ್ರಿಂದ ಸುಮಾರಷ್ಟು ಜನ ಪೇಷಂಟ್ಸ್ ಬರ್ತಾರೆ ಕೌನ್ಸಿಲಿಂಗ್ಗೆ. ಏನನ್ಸುತ್ತೆ, what is the common thing ನಾವು ಮಿಸ್ ಮಾಡ್ತಾ ಇರೋದೇನು?
ಒಂದು, ಅವರೆಲ್ಲರೂ ಮಾತಾಡ್ಕೊಂಡು ಹೋಗ್ತಾರೆ, ಬಟ್ ಅವರು ಪಾಲಿಸಲ್ಲ. ಆ್ಯಸ್ ಸಿಂಪಲ್ ಆ್ಯಸ್ ಒಂದು ವಾಕಿಂಗ್ ಮಾಡಿ.
ಓಕೆ.
ಈಗ ನಾನು 100 ಜನ ಪೇಷಂಟ್ ನೋಡಿದರೆ ಬೆಳಗ್ಗೆಯಿಂದ ರಾತ್ರಿ ತನಕ, ಇನ್ಕ್ಲೂಡಿಂಗ್ ಎವ್ರಿಥಿಂಗ್, ಡಿಪ್ರೆಷನ್ ಇರ್ಬೋದು, they might have comorbid medical illnesses ಇರ್ಬೋದು, ಅಥವಾ ನಾರ್ಮಲ್ ಪ್ರಾಬ್ಲಮ್ಸಿಂದ ಬಂದವ್ರು ಇರ್ಬೋದು. ಅಂದರೆ ಈಗ ಫೇಲ್ ಆದ್ದು ಅದಕ್ಕೆ ಅವ್ಳು ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ, ಒಂದು ಸ್ವಲ್ಪ ಕೌನ್ಸೆಲಿಂಗಿಗೆ ಅಂತ ಕರ್ಕೊಂಡು ಬಂದಿದ್ದೀವಿ ಅಂತ ಇರ್ಬೋದು. ಫಾಲೋ ಮಾಡಲ್ಲ. ಸೊ ನಾವು we have to start with basics. ಏನು, lifestyle modification is the key. Regular food habits, ಇದು ಮೆಂಟಲ್ ಹೆಲ್ತಿಗೂ ಇಂಪಾರ್ಟೆಂಟು, ಫಿಸಿಕಲ್ ಹೆಲ್ತಿಗೂ ಇಂಪಾರ್ಟೆಂಟು. I am not actually ಅದು ಕ್ಯಾಟಗರೈಸೇ ಮಾಡ್ತಾ ಇಲ್ಲ ನಾನು. ಹೆಲ್ತಿಗೆ ಇಂಪಾರ್ಟೆಂಟು, ಹೆಲ್ತಿಗೆ ಇಂಪಾರ್ಟೆಂಟು ಅಂದಮೇಲೆ ಲೈಫಿಗೆ, ನಾವು ಬದುಕಿರೋದಕ್ಕೆ ಇಂಪಾರ್ಟೆಂಟ್ ಅದು. ಟೈಮಿಗೆ ಸರಿಯಾಗಿ ಊಟ ತಿಂಡಿ ಮಾಡುವಂತಹ ಶಿಸ್ತನ್ನು ಬೆಳೆಸ್ಕೋಬೇಕು.
ಪ್ರತಿನಿತ್ಯ ಮಿನಿಮಮ್ 30 ಮಿನಿಟ್ಸ್ ಅಂತ WHO ಕೊಡುತ್ತೆ, 5 ಡೇಸ್ ಎ ವೀಕ್ ಅಂತ ಕೊಡುತ್ತೆ. You can make it 6 days a week because we are notorious to leave something, a good habit.
ಹೌದು,
Okay, ನಾವು ತಕ್ಷಣಕ್ಕೆ ಮಾಡಬೇಕು ಅಂದರೆ ನೆಕ್ಸ್ಟ್ ಸೋಮವಾರ ಯಾವಾಗಿದೆ ಅಂತ ನೋಡ್ತೀವಿ, ನೆಕ್ಸ್ಟ್ 1ನೇ ತಾರೀಕು ಯಾವತ್ತಿದೆ ಅಂತ ನೋಡ್ತೀವಿ, ನೆಕ್ಸ್ಟ್ ಇಯರ್ ಯಾವಾಗಿಂದ ಇದೆ ಅಂತ ನೋಡ್ತೀವಿ.
ಕರೆಕ್ಟ್.
So we tend to delay the process. ಏನು ಮಾಡಬೇಕು? ಮಿನಿಮಮ್ 40 ಮಿನಿಟ್ಸ್. ನಿಮಗೇನು ಕಾಯಿಲೆ ಇರಲಿ ಇಲ್ಲದೇ ಇರಲಿ, ದಪ್ಪಗಿರಲಿ ತೆಳ್ಳಗಿರಲಿ, ವಾಕಿಂಗ್ ಅಥವಾ any kind of aerobic exercise, ಯಾವುದು ಏದುಸಿರು ಬರುತ್ತೆ ಆ ಥರದ ಎಕ್ಸಸೈಸನ್ನು ನಾವು ಮಾಡಲೇಬೇಕು. Above 40 people have to get their blood test at least in a year. ಒಂದು ವರ್ಷಕ್ಕೊಂದ್ಸಲ. ಸುಮ್ಮನೆ ಹೋಗಿ ಎಲ್ಲ ಟೆಸ್ಟು ಮಾಡಿಸೋದು ಆ ಥರ ಅಲ್ಲ, ವರ್ಷಕ್ಕೊಂದ್ಸಲ they have to get the prescribe test ಯಾವ್ದು ಯಾವ್ದು ಮಾಡಬೇಕು ಅಂತಿರುತ್ತೆ ಅದನ್ನು ಮಾಡಿಸ್ಬೇಕು. There family doctor ಯಾರಿರ್ತಾರೆ ಅವ್ರು ಅದನ್ನು ಮಾಡ್ಸೋಕ್ಕೆ ಸಾಕು, ಅದು ಮಾಡಬೇಕು.
ಸಜೆಷನ್.
ಯಾಕಂದರೆ ನಾವು ಡಯಾಬಿಟಿಸ್ ಇದೆ ಅಂತ ಗೊತ್ತಿರೋದೇ ಇಲ್ಲ ಅವ್ರಿಗೆ. ಅವ್ರು ನೀವು ಈಗ ಒಂದು ತಿಂಗಳಲ್ಲೇ 4 kg ಕಡಿಮೆ ಆಗಿದ್ದೀರಾ ನೋಡಬೇಕು ಅಂದರೆ the standard answer is ನಮ್ಗಿರಕ್ಕೆ ಸಾಧ್ಯನೇ ಇಲ್ಲ. ಅಥವಾ ನಾನು ಇಷ್ಟು ದಿವಸ ನನ್ನ ಹತ್ರ ಬರುವಂಥ ಅಷ್ಟೂ ಪೇಷಂಟ್ಸು ಫಸ್ಟ್ ಹೇಳೋದೇನು ಅಂದರೆ, ನಾವು ಇಷ್ಟು ವರ್ಷ ಆಸ್ಪತ್ರೆ ಮೆಟ್ಲನ್ನೇ ಹತ್ತಿಲ್ಲ. ಸೊ ಆವಾಗ ನಾನು ಹೇಳಬೇಕಾಗತ್ತೆ, ನೀವು ಆಸ್ಪತ್ರೆ ಮೆಟ್ಲನ್ನು ಹತ್ತದೇ ಇರೋದ್ರಿಂದನೇ ಈಗ ಆಸ್ಪತ್ರೆಗೆ ಬರಬೇಕಾಗಿ ಬಂದಿರೋದು ಅಂತ. ಅಂದರೆ ನಾನು ಹೇಳ್ತಾ ಇರೋದು it is ನಮ್ಮ ನೇಚರ್ ಏನಂದರೆ, none of us want to go for, ನಮಗೆ ಭಯ, ಆತಂಕ.
ಕರೆಕ್ಟ್.
ಈಗ ಡಾಕ್ಟ್ರ್ ಏನಾದ್ರು ಹೇಳ್ಬಿಡ್ತಾರೇನೋ ಕಾಯಿಲೆ ಇದೆ ಅಂತ, ಅವಾಗ ನಾನು ಏನು ಮಾಡೋದು ಅಂತ ಭಯ. ಸೊ ಆ ಭಯ ಪಡ್ದೇನೆ ಆ ರುಟೀನ್ ಟೆಸ್ಟನ್ನು ಮಾಡಿಸ್ಕೊಳ್ಳೇಬೇಕು ಪ್ರತಿಯೊಬ್ಬರು, because we have to take the advantage of the technology. Okay, the next thing is ಲೋನ್ಲಿನೆಸ್ಸಿಂದ ನಾವು ದೂರ ಆಗಬೇಕು. ಅದನ್ನು ನಾವು ಮತ್ತೆ ಮತ್ತೆ ಇನ್ಸಿಸ್ಟ್ ಮಾಡ್ತೀವಿ, ಯಾರೂ ಫಾಲೋ ಮಾಡಲ್ಲ. ಕ್ವಾಲಿಟಿ ಟೈಮ್ ಕಳೀರಿ, ನಿಮ್ಮ ಫ್ಯಾಮಿಲಿ ಜೊತೆಗೆ ಸಮಯ ಕಳೀರಿ ಅಂತಂದರೆ they think that ಮಕ್ಳಿಗೆ ಹೋಮ್ವರ್ಕ್ ಮಾಡಿಸೋದು ಅಥವಾ ಗಂಡ ಹೆಂಡತಿ ಜಗಳ ಆಡೋದು, ಇದೆಲ್ಲ they are not quality time. ಈಗ ನಾವು ಸ್ನಾನ ಮಾಡ್ತೀರಾ ಅಂತಂದರೆ, ಹಾಂ ನಾನು ಮಾಡದೇ ಇರ್ತೀನ ಸ್ನಾನ ಅಂತ ಅಂತೀವಲ್ವ, ಆ ಥರ ನಾವು ಇದನ್ನು ಮಾಡಬೇಕು. These are very important tips. Apart from that, of course, ನಮ್ಮ ಲೈಫ್ ವಿಷನನ್ನು ನಾವು ಸ್ವಲ್ಪ ಬದಲು ಮಾಡ್ಕೋಬೇಕು. ಯಾಕಂದರೆ ನಮಗೇನಾಗುತ್ತೆ, ನಮಗೆ ಯಾವಾಗಲೂ ಮತ್ತೊಬ್ಬರನ್ನ ಕ್ರಿಟಿಸೈಸ್ ಮಾಡೋದು, ಮತ್ತೊಬ್ಬರು ನಮ್ಮ ಬಗ್ಗೆ ಬೇಕು ಅಂತ ಮಾಡ್ತಾರೆ ಅಂತ ನಾವು ನೋಡೋದು, ಮತ್ತೆ ಮತ್ತೆ ಯಾರು ಬೇರೆಯವ್ರನ್ನ ಅಪ್ರಿಷಿಯೇಟ್ ಮಾಡೋದನ್ನು ನಾವು ಕಲಿದೇ ಇರೋದು. ಇವಾಗ ನಾನು ಯಾರನ್ನಾರು ನೋಡಿದೆ, ನನ್ನ ಫ್ರೆಂಡ್ ಸಿಕ್ಕಿದ್ರು, ಅವ್ರು ಚೆನ್ನಾಗಿ ಡ್ರೆಸ್ ಹಾಕ್ಕೊಂಡಿದ್ದಾರೆ, ನಂಗೆ ತಕ್ಷಣ ನಿಮ್ ಚೆನ್ನಾಗಿದೆ ನಿನ್ನ ಡ್ರೆಸ್ಸು ಅಂತ ಹೇಳೋಕ್ಕೆ ಇಷ್ಟ ಆಗಲ್ಲ. ನಾವೇನು ಮಾಡ್ತೀವಿ, ಅದರಲ್ಲಿ ಏನಾದ್ರು ಒಂದು ಹುಡುಕ್ಬಿಟ್ಟು ಅದನ್ನು ಹೇಳ್ತೀವಿ. Okay, this is a very Natural tendency for lot of women, some people, some men also. But we should, ನಾವು ಅದನ್ನು ಪ್ರಯತ್ನಪೂರ್ವಕವಾಗಿ ಕಲಿಬೇಕು. ಒಳ್ಳೆ ಮಾತಾಡೋದನ್ನು ಮಕ್ಕಳಿಗೆ ಕಲಿಸ್ಬೇಕು. ಏನು ಒಂದು ಮಗುಗೆ ಫಸ್ಟ್ ಪ್ರೈಸ್ ಬಂದಿದೆ, ಬೇರೆ ಮಕ್ಕಳು ಕಂಗ್ರ್ಯಾಚುಲೇಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಸೊ ನೀವು ಪ್ರಯತ್ನಪೂರ್ವಕವಾಗಿ ನಿಮ್ಮ ಮಗಗೆ ಪ್ರೈಸ್ ಬಂದಿಲ್ಲ ಅಂದ್ರೂ you should say, ಹೋಗು ನಿನ್ನ ಫ್ರೆಂಡಿಗೆ ಕಂಗ್ರ್ಯಾಚುಲೇಟ್ ಮಾಡೋಕ್ಕೆ ಹೇಳು, ಮಾಡಿಸು ಅಂತ. These are all things, very little things, ನಮ್ಗೆ ತುಂಬ seemingly simple things, but people don't do. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಇದೆಲ್ಲದು will decide whether you are going to have health problems or not later. Actually, one of the current studies, gratitude is one of the things which will decide whether you are going to have blood pressure, hypertension, diabetes, heart related disorders, depression, ಇದನ್ನೆಲ್ಲ ಡಿಸೈಡ್ ಮಾಡುತ್ತೆ ಅಂತ it is shown. ಅಂದರೆ ನನಗೇನು ಅನಿಸುತ್ತೆ ಅಂದರೆ, ನನ್ನ ಹತ್ರ ಬರೋ ಪೇಷಂಟ್ಸ್ ಆಗಲಿ, ಅಟ್ ಸೊಸೈಟಿ ಎಟ್ ಲಾರ್ಜ್ ಆಗಲಿ, we talk lot of theory, but we don't do practically. Practically ನಾವು ಏನು ಮಾಡ್ತೀವಿ, ನಾವು ಏನು ಥಿಯರಿಲಿ ಮಾಡಬಾರ್ದು ಅಂತ ಹೇಳಿರ್ತೀವಿ, ಅದನ್ನೇ ನಾವು ಮಾಡ್ತೀವಿ ಮತ್ತೆ ಮತ್ತೆ. ಅದಾಗಬಾರ್ದು.
ಜೀವನ ತುಂಬಾ ಸಿಂಪಲ್, ನಾವ್ ಅದನ್ನ ಕಾಂಪ್ಲಿಕೇಟ್ ಮಾಡ್ತಿದೀವಿ ಅನ್ನೋದು ನನಗೆ ಅರ್ಥ ಆಗುತ್ತೆ ಇವತ್ತು ಡಾಕ್ಟರ್ ಪವಿತ್ರ ಅವ್ರ ಜೊತೆ ಮಾತಾಡಿದ್ಮೇಲೆ. Thank you so much doctor, ನೀವು ನಮ್ಮ ಸ್ಟುಡಿಯೋಗೆ ಬಂದಿದ್ದು ಮತ್ತೆ ಸುಮಾರಷ್ಟು ಬೇಸಿಕ್ ಮತ್ತೆ ಪ್ರಾಕ್ಟಿಕಲ್ tips ಬಹಳ ಈಸಿಯಾಗಿ ನಾವು ಲೈಫ್ನಲ್ಲಿ ಅಳವಡಿಸ್ಕೋಬಹುದು, ಆ ಥರದನ್ನ ನೀವು ಕೊಟ್ಟಿದ್ದೀರಾ.
Thank you.
Thank you so much and I'm very grateful to you.
Thank you. ನನಗೂ ತುಂಬ ಸಂತೋಷ ಆಯಿತು. ತುಂಬ ಚೆನ್ನಾಗಿ ನೀವು ಕಾರ್ಯಕ್ರಮನ ನಡೆಸ್ಕೊಟ್ರಿ. ಯಾಕಂದರೆ ಸರಿಯಾಗಿ ಪ್ರಶ್ನೆಗಳನ್ನು ಕೇಳೋದು ಕೂಡ ತುಂಬ ಮುಖ್ಯ ಹೆಲ್ತ್ ಪ್ರೋಗ್ರಾಮ್ಸಲ್ಲಿ ಎಸ್ಪೆಷಲಿ. ಸೊ ಈ ಪ್ರಾಕ್ಟಿಕಲ್ tips ನಾನು ಕೊಟ್ಟಿರೋದೇನಿದೆ, ಇದನ್ನು ಜನ ಯಾರು ಇರ್ತಾರೆ, ಅವರು ಕೇಳೋರು ಯಾರು ಇರ್ತಾರೆ, ನೋಡೋರು ಯಾರು ಇರ್ತಾರೆ, ಅವರು ತಮ್ಮ ಪ್ರಾಕ್ಟಿಕಲ್ ಟಿಪ್ಸನ್ನು ಕೂಡ ಇದರಲ್ಲಿ ಹಂಚ್ಕೊಂಡ್ರೆ ಆವಾಗ I think this program will be really, ಅದರದ್ದು ಏನು ಸಾರ್ಥಕತೆ ಅಂತ ನಾವು ಹೇಳ್ತೀವಲ್ಲ, ಅದನ್ನು ಅಚೀವ್ ಮಾಡಿದಾಗತ್ತೆ ಅಂತ ನಂಗನ್ಸುತ್ತೆ.
Right, thank you so much.